ಸರ್ಕಾರಿ ಶಾಲೆ ಅಂದ್ರೆ ಹಾಳಾದ ಕಟ್ಟಡ, ಅಂದಗೆಟ್ಟ ಗೋಡೆ, ಹಾಳಾಗ್ತಾ ಹೋದ ಭವಿಷ್ಯ ಅಂತಲೇ ಬಹುತೇಕರ ಕಲ್ಪನೆ. ಮೂಗು ಮುರಿಯೋರೇ ಜಾಸ್ತಿ. ಸರ್ಕಾರ ಅಂತೂ ಶಾಲೆಗಳ ಅಭಿವೃದ್ಧಿಗೆ ಗಮನ ಕೊಡೋದೇ ಇಲ್ಲ. ಎಷ್ಟೋ ಕಡೆ ಇಂದಿಗೂ ಹಲವು ಶಾಲೆಗಳು ಶಿಥಿಲಾವಸ್ಥೆ ತಲುಪಿಬಿಟ್ಟಿವೆ. ಅಂತಹದ್ರಲ್ಲಿ ಇಲ್ಲೊಂದು ಶಾಲೆ ಅದಕ್ಕೆ ಸಂಪೂರ್ಣ ಬೇರೆಯದೇ ಆದ ಚಿತ್ರಣ ಕೊಟ್ಟಿದೆ. ಜನರೇ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಶಾಲೆ ಅಭಿವೃದ್ಧಿ ಮಾಡಿದ್ದಾರೆ. ಹಾಗಾದ್ರೆ ಅದು ಯಾವ ಶಾಲೆ, ಏನ್ ಸ್ಪೆಷಾಲಿಟಿ ಅಂತೀರಾ? ಈ ಸ್ಟೋರಿ ನೋಡಿ. ಕಣ್ಣಿಗೆ ಮುದ ನೀಡೋ ಅಂದದ ಹೂದೋಟ, ಮಕ್ಕಳೇ ತರಕಾರಿ ಗಿಡಗಳನ್ನು ಬೆಳೆಸಿರುವ ಪುಟ್ಟ ಕೈತೋಟ, ಸುತ್ತಲೂ ಹಚ್ಚ ಹಸಿರಿನ ಪರಿಸರದ ಮಧ್ಯೆ ಕಂಗೊಳಿಸ್ತಾ ಇರುವ ಸರ್ಕಾರಿ ಶಾಲೆ, ಪಕ್ಷಿಗಳ ಹಾಡಿಗೆ ದನಿಗೂಡಿಸ್ತಾ ಇರುವ ಮಕ್ಕಳ ಕಲರವ, ಹೀಗೆ ಮಿರಮಿರ ಮಿಂಚ್ತಾ ಇರೋ ಈ ಶಾಲೆ ಯಾವುದೋ ಪ್ರೈವೇಟ್ ಸ್ಕೂಲ್ ಅಲ್ಲ, ಇದು ಕಾಡಿಗೆ ಹೊಂದಿಕೊಂಡೇ ಇರುವ ಸರ್ಕಾರಿ ಶಾಲೆ. ಹೌದು, ಭಗವತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಡೊಂಕನಾಳ ಮತ್ತು ನಾರನಹಳ್ಳಿ ಊರಿನಲ್ಲಿ ಎರಡು ಪ್ರಾಥಮಿಕ ಶಾಲೆಗಳಿವೆ. ಇಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಬಹುತೇಕ ಬುಡಕಟ್ಟು ಜನಾಂಗದ ಗೌಳಿ ಸಮುದಾಯದವರು. ಗೌಳಿ ಸಮುದಾಯ ಹಿಂದುಳಿದ ಸಮುದಾಯದವರಾಗಿದ್ದು ಶಿಕ್ಷಣದಿಂದ ವಂಚಿತವಾಗಿದೆ. ಆದರೆ ಈಗಿನ ಪೀಳಿಗೆಯವರಿಗೆ ಸರಿಯಾದ ಶಿಕ್ಷಣ ಸಿಗಬೇಕೆಂಬ ಉದ್ದೇಶದಿಂದ ಊರಿನ ಪ್ರಮುಖರೇ ತಮ್ಮ ಸ್ನೇಹಿತರ ಜೊತೆಗೂಡಿ ಇಲ್ಲಿನ ಶಾಲೆಯನ್ನ ಅಭಿವೃದ್ಧಿ ಮಾಡಿದ್ದಾರೆ. ಮಕ್ಕಳ ಹಾಜರಾತಿ ಕೂಡ ಹೆಚ್ಚಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಸರ್ಕಾರದ ಅನುದಾನವನ್ನ ನೆಚ್ಚಿಕೊಳ್ಳದೆ ಊರಿನವರೇ ಸೇರಿ ಹಣ ಹೊಂದಿಸಿ ಶಾಲೆಯನ್ನ ಕಣ್ಣಿಗೆ ಕಟ್ಟುವ ರೀತಿ ಅಂದಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಡಿಜಿಟಲೀಕರಣ ಮಾಡುವುದಕ್ಕೂ ಮುಂದಾಗಿದ್ದಾರೆ. ಶಾಲೆಯ ಕಂಪೌಂಡ್, ಶಾಲಾ ಆವರಣದಲ್ಲಿ ಕಾಂಕ್ರೀಟೀಕರಣ, ಇಂಟರ್ಲಾಕ್, ಧ್ವಜದ ಕಟ್ಟೆ, ಗಾರ್ಡನ್, ಹೀಗೆ ಶಾಲಾ ಆವರಣಕ್ಕೊಂದು ಸುಂದರ ರೂಪ ಕೊಟ್ಟಿದ್ದಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಕಲಿಯೋದಕ್ಕೆ ಬೇಕಾದ ಅಗತ್ಯ ಸಾಮಗ್ರಿಗಳನ್ನು ಕೂಡ ಶಾಲೆಗೆ ಒದಗಿಸಿದ್ದಾರೆ. ಇವೆಲ್ಲದಕ್ಕೂ ಖರ್ಚು ಮಾಡಿದ್ದು ಊರಿನ ಜನರೇ ಎನ್ನೋದು ಬಹಳ ವಿಶೇಷ. ಬುಡಕಟ್ಟು ಸಮುದಾಯದ ಮಕ್ಕಳು ಇಲ್ಲಿಯ ವಾತಾವರಣ ನೋಡಿ ಶಾಲೆಗೆ ಬಂದು ಶಿಕ್ಷಿತರಾಗಬೇಕು ಎಂಬುದೇ ನಮ್ಮ ಆಸೆ ಎನ್ನುತ್ತಾರೆ ಸ್ಥಳೀಯರು.
ಈಗ ಒಂದ್ 2 ವರ್ಷ ಆಯ್ತು ನಾನು SDMC ಕಮಿಟಿಯಲ್ಲಿ ಸೇರ್ಪಡೆಯಾಗಿ.
ಮೊದಲೆಲ್ಲ ನಮ್ಮ ಶಾಲೆ ಯಾವ ಮಟ್ಟಕ್ಕಿತ್ತು ಅಂತ ಹೇಳಿ ನಾವೆಲ್ಲ ನೋಡಿದ್ವಿ. ಈಗ ನಮ್ಮ SDMC committee change ಆದಾಗಿಂತ್ರ ಹೊಸ ಅಧ್ಯಕ್ಷ ಮಾಡಿದ ನಂತರನೇ ಶಾಲೆ ಒಂದು ಹಂತಕ್ಕೆ ಬಂದು ತಲುಪಿದೆ. ನಮ್ಮ ಈ ಹಂತಕ್ಕೆ ತಲುಪಲಿಕ್ಕೆ ಕಾರಣ ಆಗಿರುವಂತ ನಮ್ಮ ಊರ ಹಿರಿಯರು ಹಾಗೂ ನಮ್ಮ SDMC committee ಮತ್ತು ನಮ್ಮ ಶಿಕ್ಷಕ ಶಿಕ್ಷಕಿಯರು ಮತ್ತು ನಮ್ಮ ಊರ ಹಿರಿಯರು ಕೂಡ ಇವರೆಲ್ಲ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಹಿಂಗೆ ಮುಂದೆ ಇನ್ನಷ್ಟು ಕೆಲಸಗಳು ಬಾಕಿ ಇದಾವೆ, ಅವೆಲ್ಲ ಆಗ್ಬೇಕಂತ ಹೇಳಿ ನಮ್ದು ಒಂದು SDMC ಕಮಿಟಿಯ ಒಂದು ಅಭಿಪ್ರಾಯ ಇದೆ.
ಗೌಳಿ ಮಕ್ಕಳೆಲ್ಲ ಜಾಸ್ತಿ ಇಲ್ಲಿ ಇರೋದು.
ಇಲ್ಲಿ ಎಲ್ಲ ಇರೋದು ಗೌಳಿ ಮಕ್ಕಳನ್ನೇ.
ಅವ್ರನ್ನ ಶಿಕ್ಷಣವಂತ ಮಾಡ್ಬೇಕು.
ಶಿಕ್ಷಣದಲ್ಲಿನೂ ಕೂಡ ಸ್ವಲ್ಪ ಬೆಳವಣಿಗೆನೂ ಆಗಿದೆ. ಇನ್ನು ಮುಂದೆ ಕೂಡ ಇದಕ್ಕಿಂತ ಹೆಚ್ಚುನು ಆಗ್ಬೇಕಂತ ಹೇಳಿ ನಾವು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಮೂಲ ಉದ್ಯೋಗ ಏನು?
ಕೂಲಿ ಕೆಲಸನೇ ಮಾಡಿ ನಾವೆಲ್ಲರೂ ಒಟ್ಟಿನ ಇದ್ ಮಾಡುದು.
ಶಿಕ್ಷಣ ಕೊಡ್ಬೇಕು ಈಗ.
ಹೆಂಗಾರು ಮಾಡಿ ಒಟ್ಟು ಕೂಲಿ ಮಾಡಿನೇ ಮಕ್ಕಳನ್ನ ಶಿಕ್ಷಣ ಮಾಡಿ, ಬಟ್ ನಮ್ಗೆ ಏನಂತ್ರು ದೊಡ್ಡ ಶಿಕ್ಷಣ ಮಾಡ್ಲಿಕ್ಕೆ ಎಲ್ಲಾಪುರ ಹಳಿಯಾಳ ಹಾಕ್ಲಿಕ್ಕಂತ ಆಗುದಿಲ್ಲ. ಇಲ್ಲೇ ನಮ್ದು ಸ್ಥಳೀಯವಾಗಿ ನಾವು ಶಿಕ್ಷಣವನ್ನ ಕಲಿಸಿ ಮಕ್ಕಳನ್ನ ಒಂದು ಉನ್ನತ ಮಟ್ಟಕ್ಕೆ ತಲುಪಬೇಕಂತ ಹೇಳಿ ನಮ್ದು ಒಂದು ಉದ್ದೇಶ.
ಹೆಸರು ಹೇಳಿ.
ಇನ್ನು ಕಾಡಿನಲ್ಲಿ ವಾಸ ಇದ್ದು ಹೈನುಗಾರಿಕೆಯನ್ನೇ ಪ್ರಮುಖ ಕಸುಬನ್ನಾಗಿಸಿಕೊಂಡ ಬುಡಕಟ್ಟು ಗೌಳಿ ಸಮುದಾಯದವರು ತಮ್ಮ ವಿಶಿಷ್ಟ ಸಂಪ್ರದಾಯದ ಮೂಲಕವೇ ಗುರುತಿಸಿಕೊಂಡವರು. ಭಾಗವತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋಲೆರಂಗ, ಡೊಂಕನಾಳ, ನಾರನಹಳ್ಳಿ ಸೇರಿ ಹಲವಾರು ಊರುಗಳು ಕಾಡಿಗೆ ಹೊಂದಿಕೊಂಡಂತಿವೆ. ಎಷ್ಟೋ ಊರುಗಳು ಇಂದಿಗೂ ಶಿಕ್ಷಣದಿಂದ ವಂಚಿತರಾಗ್ತಾ ಇರೋದು ನಿಜಕ್ಕೂ ದುರದೃಷ್ಟಕರ. ಆದರೆ ಈ ಹಳ್ಳಿಯ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗೆ ಕಮ್ಮಿ ಇರದಂತೆ ಮಾಡಬೇಕೆಂಬ ಮಹದಾಸೆ, ಕನಸು ಇವರದ್ದು. ಹೀಗಾಗಿ ಊರಿನ ಜನರ ಜೊತೆ ಶಿಕ್ಷಕರು ಶಾಲೆಯ ಸೊಬಗನ್ನ ಹೆಚ್ಚಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ಸ್ಥಳೀಯರ ಜೊತೆ ಕೈಜೋಡಿಸಿ ಶಾಲೆಯಲ್ಲಿ ಉತ್ತಮ ವಾತಾವರಣ ಕಲ್ಪಿಸುವಲ್ಲಿ ಯಶಸ್ಸು ಕಂಡಿದ್ದಾರೆ.
2022 ಜನವರಿಲಿ ನಾನು ಈ ಶಾಲೆಗೆ ಬಂದೆ. ಆದ್ರೆ ಅವಾಗ ಈ ಶಾಲೆ ಒಂದ್ ಸ್ವಲ್ಪ ಹಾಳು ಬಿದ್ದ ಶಾಲೆ ತರ ಇತ್ತು. ಸೌಂದರ್ಯನೇ ಇರ್ಲಿಲ್ಲ ಈ ಶಾಲೆಗೆ. ಮಕ್ಕಳಿಗೆ ಆಕರ್ಷಣೀಯವಾಗಿ ಶಾಲೆ ಕಾಣಿಸ್ಲಿಲ್ಲ ನನ್ಗೆ. ಬಹಳ ನೋವಾಯ್ತು, ಈ ಶಾಲೆ ಈ ತರ ಇದೆ ಅಲ್ಲ ಅಂತ ಹೇಳಿ. ಎಲ್ಲದೂ ಇದ್ದಲ್ಲಿ ಬಂದು ಮಾಡುವುದಕ್ಕಿಂತ ಏನು ಇಲ್ಲದಲ್ಲಿ ಎಲ್ಲವನ್ನು ಸೃಷ್ಟಿಸುವುದು ಒಂದು ನಾವು ಮಾಡುವಂತ ಕರ್ತವ್ಯದಲ್ಲಿ ಒಂದು ಅಂತ ನನಗೆ ಅನಿಸ್ತು. ಅವಾಗ ನಾನು ಯಾರ ಸಹಕಾರವನ್ನ ತಗೊಳ್ಳುದು? ಈ ಒಂದು ಇಲಾಖೆಯಿಂದ ನಮ್ಗೆ ಶಾಲೆಯನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಅನುದಾನ ಬರ್ತದೆ, ಆದ್ರೆ ಈ ರೀತಿಯಲ್ಲಿ ಒಂದು ಐತಿಹಾಸಿಕವಾಗಿ ನಿರ್ಮಾಣ ಅನ್ಬಹುದು ಇದು ನಮ್ಮ ಶಾಲೆಯಲ್ಲಿ ಈಗ ಏನಾಗಿದೆ ಅಭಿವೃದ್ಧಿ, ಅದು ಅಷ್ಟೊಂದು ಅನುದಾನ ಬರೋದಿಲ್ಲ ಅಂತ ಕಾರಣಕ್ಕೆ ನಾನು ಪಂಚಾಯತಿಯವ್ರನ್ನ ಅಪ್ರೋಚ್ ಆದೆ. ಪಂಚಾಯತಿಯ ಮೆಂಬರ್ ಇದ್ರು ನಮ್ಮ ಟಕ್ಕು ಸೋನು ಬಾಜಾರಿ ಅವರು. ಅವಾಗ ನಾನ್ ಬಂದಾಗ ಅವರು ಆ ನಂತರದ ವರ್ಷದಲ್ಲಿ ಅಧ್ಯಕ್ಷರಾದ್ರು. ಅದು ಒಂದು ನಮ್ಮ ಶಾಲೆಗೆ ಪ್ಲಸ್ ಪಾಯಿಂಟ್ ಆಯ್ತು. ಯಾಕಂತಂದ್ರೆ ಅವರು ನಮ್ಮ ಶಾಲೆ SDMC ಅಧ್ಯಕ್ಷರು ಆದ್ರು, ಪಂಚಾಯತಿ ಅಧ್ಯಕ್ಷರು ಕೂಡ ಆದ್ರು. ಆವಾಗ ಪಂಚಾಯತಿಯಲ್ಲಿ ಏನೇನು ಅಭಿವೃದ್ಧಿ ಯೋಜನೆಗಳನ್ನ ಶಾಲೆಗೆ ತರ್ಬೋದಲ್ಲ, ಅದನ್ನ ನಮ್ಮ ಶಾಲೆಗೆ ಹೆಚ್ಚು ಹೆಚ್ಚು ಹಾಕಿಸ್ಕೊಳ್ಳಿಕ್ಕೆ, ನಮ್ಮ ಶಾಲೆಗೆ ಹೆಚ್ಚು ಇದ್ ಮಾಡ್ಲಿಕ್ಕೆ ಅನುಕೂಲ ಆಯ್ತು ಅವರಿಗೆ. ನಾನು ಪಂಚಾಯತಿ ಅವರಿಗೆ ಆಗಾಗ ಲೆಟರ್ ಕೊಟ್ಟಿದ್ದು ಇದೆ, ಕಮಾನನ್ನ ಮಾಡ್ಕೊಡ್ರಿ, ಬಣ್ಣವನ್ನ ಮಾಡ್ಕೊಡ್ರಿ, ಮತ್ತೆ ಒಂದ್ ಸ್ವಲ್ಪ ಧ್ವಜದ ಕಟ್ಟೆಯನ್ನ ಮಾಡ್ಕೊಡ್ರಿ, ಕಾಂಪೌಂಡ್ಗೆ ಪ್ಲಾಸ್ಟರ್ ಮಾಡ್ಕೊಡ್ರಿ, ಕಾಂಪೌಂಡ್ ಮಾಡ್ಕೊಡ್ರಿ. ಎಲ್ಲಾ ರೀತಿಯ ವಿಧದಲ್ಲಿ ಅಂದ್ರೆ ಶಾಲೆ ಹೆಂಗ ಆಕರ್ಷಣೀಯವಾಗಿರ್ಬೇಕು, ಆ ಮಕ್ಕಳಿಗೆ ಶಾಲೆಗೆ ಬರ್ಲಿಕ್ಕೆ ಉತ್ಸಾಹ ಇನ್ನು ಇಮ್ಮಡಿ ಆಗ್ಬೇಕು, ನಮಗ್ ಕೆಲಸ ಮಾಡ್ಲಿಕ್ಕೆ ಹೆಚ್ಚು ಉತ್ಸಾಹ ಬರ್ಬೇಕಂದ್ರೆ ಆ ಶಾಲೆ ಅಭಿವೃದ್ಧಿ ಆಗ್ಬೇಕು, ಆ ಶಾಲೆ ಭೌತಿಕವಾಗಿ ಸುಂದರೀಕರಣ ಆಗ್ಬೇಕು. ಭೌತಿಕವಾಗಿ
ನೀವೆಲ್ಲ ಈಗ ಗ್ರಾಮದ ಹುಡುಗರೆಲ್ಲ ಹೆಂಗೆ ಸ್ನೇಹಿತರೆಲ್ಲ ಸೇರಿ ಏನ್ ಮಾಡಿದ್ದಾರೆ ಶಾಲೆ?
ನಮ್ಗೆ ಎಲ್ಲರೂ ಸಹಕಾರ ಕೊಟ್ರು, ಅವ್ರು ಇವ್ರು ಅಂತಲ್ಲ, ದಾನಿಗಳು ಬಂದ್ರು, ಊರವರೆಲ್ಲರೂ ಬಂದ್ರು, ಆಮೇಲೆ ಊರಿನ ಹಳೆ ವಿದ್ಯಾರ್ಥಿಗಳು ಸಹಕಾರ ಕೊಟ್ರು, SDMC ಅಧ್ಯಕ್ಷರಾಗ್ಲಿ, ಪಂಚಾಯತಿ ಮೆಂಬರ್ಸ್ ಆಗ್ಲಿ, ಎಲ್ಲರೂ ನಮ್ಗೆ ಯಾವ್ದು ಕುಂದು ಕೊರತೆಗಳು ಇಲ್ಲದಂತಾನೆ ಶಾಲೆ ಅಭಿವೃದ್ಧಿ ಆಗ್ಲಿಕ್ಕೆ ಸಹಕಾರ ಮಾಡಿದ್ರು.
ಜಾಸ್ತಿ ಯಾವ ಸಮುದಾಯದವರು ಇಲ್ಲಿ?
ನಮ್ಮ ಶಾಲೆ ಹತ್ರ ಗೌಳಿ ಸಮುದಾಯನೇ ಇದೆ ಜಾಸ್ತಿ, ಅಂದ್ರೆ ಇರೋದೇ ಅವರು, ಬೇರೆ ಯಾವ ಸಮುದಾಯ ನಮ್ಮ ಶಾಲೆ ಆವರಣದಲ್ಲಿ ಯಾರಿಲ್ಲ.
ಒಟ್ಟಾರೆ ಜಿಲ್ಲೆಯಲ್ಲಿ ಅದೆಷ್ಟೋ ಶಾಲೆಗಳು ನಿರ್ವಹಣೆ ಇಲ್ಲದೆ ಶಿಥಿಲಾವಸ್ಥೆ ತಲುಪಿವೆ. ಈ ನಡುವೆ ಸರ್ಕಾರದ ಅನುದಾನ ನೆಚ್ಚಿಕೊಳ್ಳದೆ ಸ್ವಂತ ಹಣ ಹಾಕಿ ಸುಂದರ ಶಾಲೆಯನ್ನ ನಿರ್ಮಿಸಿದ್ದು ಎಲ್ಲರಿಗೂ ಮಾದರಿ. ನಿಜಕ್ಕೂ ಇವರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. Special desk, Marikamba news.